ಈಗಷ್ಟೇ ನಡೆದಂತ ಈ ಒಂದು ಫ್ಯಾಷನ್ ಶೋನಲ್ಲಿ ವಿಶ್ವ ಕನ್ನಡತಿ ಸ್ಪರ್ಧೆಯಲ್ಲಿ ವಿಜೇತರನ್ನ ಅನೌನ್ಸ್ ಮಾಡೋದಕ್ಕೆ ಹಾಗೂ ಕ್ರೌನ್ ಅನ್ನ ಕೊಡೋದಕ್ಕೆ ವೇದಿಕೆಯಲ್ಲಿ ಬರಮಾಡ್ಕೊಳ್ಳೋಣ the very very beautiful, very famous singer Mangli on stage. ಬನ್ನಿ, ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ಕರ್ನಾಟಕ ಪ್ರೆಸ್ ಕೌನ್ಸಿಲ್ನ ಅಧ್ಯಕ್ಷರಾದಂತ ಶಿವ ಸರ್ ಕೂಡ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ. ಓಕೆ, ಏ ಅವರು ಪಾರ್ಟಿಸಿಪೆಂಟ್ ಅಲ್ಲ, ಅವ್ರಿಗೂ ಮ್ಯೂಸಿಕ್ ಹಾಕ್ತಾ ಇದ್ದೀರಾ ಆಮೇಲೆ ಹಂಗೆ ಕ್ರೌನ್ ಕೊಟ್ಟು ಕಳಿಸ್ಬೇಕಾದ್ರೆ. Okay, switch off music. Yes Mangli, how are you?
Good, good, very good. How are you?
ನಾನು ಅದ್ಭುತವಾಗಿದ್ದೀನಿ. ಸಿಂಗಪುರ್ಗೆ ನಿಮಗೆ ಸ್ವಾಗತ.
Thank you so much, Niranjan. Thanks a lot. And ಎಲ್ಲರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬ ತುಂಬ ಖುಷಿ ಆಗ್ತಿದೆ. This is the first time I come here. First Kannada show program. ఇక్కడికి రావడం చాలా సంతోషంగా ఉంది, చాలా చాలా హ్యాపీగా ఉంది. Thank you so much Shivanna, thanks a lot. నేను ఏమంటారు, ఎన్నో జన్మల పుణ్యం అనొచ్చు మీ లవ్, ನಿಮ್ಮ ಪ್ರೀತಿಗೆ నేను ಸದಾ ಚಿರಋಣಿ. Thank you so much, love you so much, thanks a lot. Keep loving me. ನಾನು ನಿಮ್ಮನ್ನು ಜಾಸ್ತಿ ಜಾಸ್ತಿ ಇಷ್ಟಪಡ್ತೀನಿ. Thank you so much.
ನಾನು ಅಷ್ಟೇ ನಿಮ್ಮನ್ನು ಜಾಸ್ತಿ ಜಾಸ್ತಿ ಇಷ್ಟಪಡುತ್ತೇನೆ. ನನ್ನ ಹೆಂಡತಿ ಬಂದಿಲ್ಲ, ಹಾಗಾಗಿ ಅಪರೂಪ ಮನೇಲಿ ಬಿಟ್ಟು ಬಂದೀನಿ. ಅವಾಗಿಂದ ಸಿಂಗಪುರ್ ಅವರು ತುಂಬಾ ಜನ ಸಿಕ್ಕಿದ್ರು. ಎಲ್ಲರೂ ಕೇಳಿರೋ ಪ್ರಶ್ನೆ ಒಂದೇ, ಎಲ್ಲವರು? ನಾನು ಜೀವನದಲ್ಲಿ 3 ದಿನ ನೆಮ್ಮದಿಯಾಗಿರ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಹಾಗಾಗಿ ಒಬ್ಬನೇ ಬಂದೀನಿ. ಇನ್ ಮಿಕ್ಕಿದ್ದೆಲ್ಲ ಸರ್ ಹೇಳ್ತಾರೆ. ಸರ್ ಹೇಳಿ ಸರ್.
ನಿರಂಜನ್, ನಿಮ್ಮಷ್ಟು ಮಾತಾಡಕ್ ಬರಲ್ಲ ನಿರಂಜನ್, ನಾನು ಸೀರಿಯಸ್ಲಿ.
ಮಾತು ಬೇಡ, ಮೌನ ಸಾಕು.
ಅಲ್ಲ ಅಲ್ಲ, ಹಾಡು ಸಾಕು.
ಹಾಡು ಗೀತಾ, ಹಾಡು. ಎಷ್ಟು ಜನಕ್ಕೆ ಹಾಡು ಬೇಕು? ಎಕ್ಸ್ಟ್ರಾ $10 ಆಗುತ್ತೆ. ನನ್ನ ಅಕೌಂಟ್ ಡೀಟೇಲ್ಸ್ ಕಳಿಸ್ತೀನಿ, ಯಾಕೆಂದ್ರೆ ನಾಳೆ ಸಂತೋಷ ಗಿಂತೋಷ ಆಗಲ್ಲ ಹೋಗೋಣ ಅಂತೀನಿ, ಬಜೆಟ್ ಸ್ವಲ್ಪ ಕಮ್ಮಿ ಇದೆ, ಹಾಗಾಗಿ you can please donate. Yes, ಅವ್ರು ಹೇಳ್ತಾರೆ, ಬಟ್ ಅದಕ್ಕಿಂತ ಮುಂಚೆ ಫಸ್ಟ್ ಅನೌನ್ಸ್ ಮಾಡೋಣ, ಯಾಕಂದ್ರೆ ಇಷ್ಟು ಜನ ಬ್ಯೂಟಿಫುಲ್ ಲೇಡೀಸ್ ಇಲ್ಲೇ ಇದ್ದಾರೆ. ಇದ್ರಲ್ಲಿ ಸಿಂಗಾಪುರ್ ಯಾರು ಯಾರು ಇರೋ ಕೈ ಎತ್ತಿ? ಮೈ ಗಾಡ್, ಜಾಸ್ತಿ ಜನ ಇದ್ದೀರಾ, ನಾಲ್ಕು ಜನ ಇದ್ದೀರಾ. Okay, can you have announcement? Yes.
Vishwa Kannadathi winner is Meenraj Gowda.
Meenaraju Gowda, ಮೀನ ಹಿಡಿಯೋಳೆ ಕಣ್ಣು.
Comedy చేసేసావు ఆ సాంగ్, ఎంత ఫేమస్ సాంగ్, నువ్వు కామెడీ చేసేసావు. So yeah, Meenaraj Gowda Bangalore and Arpita Singapore. Congratulations.
Meena Raj Gowda ಹಾಗೂ ಅರ್ಪಿತಾ, ಒಬ್ರು ಬೆಂಗಳೂರು, ಒಬ್ರು ಸಿಂಗಪುರ್. ಚಪ್ಪಾಳೆ ಹೊಡಿಬೋದು, ಪರವಾಗಿಲ್ಲ. ನೆಕ್ಸ್ಟ್ ಇಯರ್ ನೀವು ಕೂಡ ಭಾಗವಹಿಸಿ, ಯಾಕಂದ್ರೆ ನಾನು ಆಗ್ಲಿಂದ ನೋಡ್ತಾ ಇದ್ದೆ ಬಹಳಷ್ಟು ಜನ ಸುಂದರವಾಗಿರುವಂತ ಹೆಂಗಸರು ಇದ್ದೀರಿ. ಸೊ ನೆಕ್ಸ್ಟ್ ಇಯರ್ ನೀವು ಕೂಡ ಭಾಗವಹಿಸಿ. ಮೀನಾ ರಾಜು ಗೌಡ ವಿಶ್ವ ಕನ್ನಡತಿ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಹಾಗೂ ಕನ್ನಡ ಸಂಘ ಸಿಂಗಪುರ್ ವತಿಯಿಂದ ನಡೆಯುವಂತಹ ಈ ಒಂದು ವಿಶ್ವ ಕನ್ನಡ ಸ್ಪರ್ಧೆಯಲ್ಲಿ ಮೀನಾ ಗೌಡ ಬನ್ನಿ, ಚಪ್ಪಾಳೆ. ಹಾಗೆ ಅರ್ಪಿತಾ ಅವರು ಕೂಡ ಬರಬೇಕು. ಅರ್ಪಿತಾ ಫ್ರಮ್ ಸಿಂಗಪುರ್. ನಿಮ್ಮ ಮಧ್ಯ ಮಂಗ್ಲಿಯವರು ಬರಲಿ ನಿಮ್ಮ ಮಧ್ಯ. Why don't you have a ramp walk? ಜೋರಾಗಿ ಬರಲಿ ಚಪ್ಪಾಳೆ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಮ್ಯೂಸಿಕ್ ಆಫ್ ಮಾಡಿ, ಮ್ಯೂಸಿಕ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮ್ಯೂಸಿಕ್ ಆಫ್. ಸರ್, ನೀವ್ ಯಾವಾಗ ಇವ್ರ ಪಕ್ಕ ಬಂದ್ರಿ? ಅವ್ರಿದ್ರು ತಾನೆ.
I gave him the opportunity. I thought he will walk with me, so I thought. Joe ಅವರು ನನ್ನ ಜೊತೆ ವಾಕ್ ಮಾಡಲಿ ಅಂತ I told.
ಅವರು ಬಿಟ್ರೆ ಎಲ್ಲಾರ ಜೊತೆನೂ ವಾಕ್ ಮಾಡ್ತಾರೆ. ಅವ್ರೊಂಥರ ಬೇರೆ ಕೆಲಸ ಮಾಡ್ತಾರೆ, ವಾಕ್ ಅಂಡ್ ಟಾಕ್. ಸರ್, ನೀವು ಆಕ್ಚುಲಿ ಯಾರ ಜೊತೆ ರ್ಯಾಂಪ್ ವಾಕ್ ಮಾಡಿದ್ರಿ?
ಗೊತ್ತಿಲ್ಲಪ್ಪ, ಸುಮ್ಮನೆ ಮಾಡಿದೆ.
ರವಿವರ್ಮನ.
వన్స్ మోర్ ఇప్పుడు చేస్తారు.
ఎవరికి కావాలి? నీకు కావాలా, వాడికి కావాలా? వా నువ్వు కావాలయ్యా, నువ్వు ಏನೋ ಆಗ್ತದೆ, ಇರ್ಲಿ ಬಿಡಿ.
టైం అన్న చేస్తాడు.
ಸರ್, ಅಣ್ಣ చేస్తాడు ಅನ್ಬಿಟ್ರು ಸರ್, ಇರ್ಲಿ ಬಿಡಿ. ಓಕೆ, ಒನ್ ಮೋರ್ ಟೈಮ್ ಬನ್ನಿ, ನಾವು ಚಪ್ಪಾಳೆ ಹೊಡಿತಾ ಇರೋಣ. ರೆಡಿ? ನಿಜವಾಗ್ಲು ಇದು ನೋಡಿದ ಮೇಲೆ ನಿಜವಾಗ್ಲೂ ಮರ್ಜಾವ. Music okay, thank you. ಎಲ್ಲರಿಗೂ ಮೊಮೆಂಟೋಸ್ ಕೊಡ್ಬೇಕು ಅಂತ ಕೇಳ್ಕೊತೀನಿ, ದಯವಿಟ್ಟು ಬನ್ನಿ. ನೆಕ್ಸ್ಟ್ ಇನ್ನೊಂದು ಅದ್ಭುತವಾದ ಫ್ಯಾಷನ್ ಶೋ. ನಿಮ್ಮ ಸಿಂಗಪೂರಿನ ಅದ್ಭುತವಾದ ಜೋಡಿಗಳು ರೆಡಿ ಆಗಿದ್ದಾರೆ. ವೆಂಕಟ್ ಸರ್ ತಂಡ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನು ಕೆಲವೇ ಕೆಲವು ನಿಮಿಷದಲ್ಲಿ ಆ ಒಂದು ಫ್ಯಾಷನ್ ಶೋ ಕೂಡ ಇರುತ್ತೆ. ಎಲ್ಲ ಎತ್ನಿಕ್ ವೇರ್ ಅಲ್ಲಿ ಬರ್ತಾ ಇದ್ದಾರೆ, ಹಾಗೆ ಡ್ಯಾನ್ಸ್ ಕೂಡ ಇರುತ್ತೆ.
ಇನ್ನು ಕೆಲವೇ ಕೆಲವು ಗಂಟೆಗಳು ಮಾತ್ರ ಇರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಹಲವಾರು ಕಾರ್ಯಕ್ರಮ ಇದೆ. Okay, thank you, thank you so much, thank you everyone, thank you. Okay, thank you, thank you very much.